ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಸಂಧಿಸುವುದರಲ್ಲಿ ನಾನು ಸಂತೋಷಿಸ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ನಂಬ್ತಾ ಇದ್ದೇನೆ. ಲೈವ್ ಕಾರ್ಯಕ್ರಮ ಇಲ್ಲದೆ ಏನೇನು ಮಾಡ್ತಾ ಇದ್ದೀರೋ ಗೊತ್ತಿಲ್ಲ, ಆದರೆ ಈ ಸಂಜೆಯಲ್ಲಿ ಮತ್ತೊಂದು ಸಾರಿ ನಿಮ್ಮೊಟ್ಟಿಗೆ ಕೆಲವು ಉಪಯುಕ್ತವಾದಂಥ ವಿಡಿಯೋಗಳನ್ನ, ಇನ್ಫಾರ್ಮೇಟಿವ್ ವಿಡಿಯೋಸನ್ನ ನಿಮಗೆ ಕೊಡಬೇಕೆಂದು ನಾನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದೇನೆ. ಅದರಲ್ಲಿ ಪ್ರತ್ಯೇಕವಾಗಿ ಶಿಲುಬೆ ಧ್ಯಾನ ಇಲ್ಲವೇ ಶಿಲುಬೆ ಶ್ರಮೆಗಳು ಎಂಬ ಅಂಶದ ಮೇಲೆ ನಾವು ಸ್ವಲ್ಪ ದಿನ ದೇವರ ವಾಕ್ಯ ಧ್ಯಾನ ಮಾಡಿಕೊಳ್ಳೋಣ. ಲೋಕದ ಅನೇಕರು ಈ ಒಂದು 40 ದಿವಸಗಳಲ್ಲಿ Lent ಸೀಸನ್ ಅಂತ ಹೇಳಿ ತಪಸ್ಸು ಕಾಲ, ಶ್ರಮೆ ಮರಣ ದಿನಗಳು, ಇಲ್ಲವೇ ಉಪವಾಸ ಕಾಲ, 40 ಡೇಸ್ ಅಂತ ಹೇಳಿ ಅನೇಕ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಆದಷ್ಟು ಜನಕ್ಕೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಈಗಾಗಲೇ ನಡೆದಿದೆ, ಮುಗಿದಿದೆ. ಆದರೂ ಕೂಡ ಇನ್ನು ಉಳಿದ ದಿನಗಳಲ್ಲಿ ನಾವು ಶಿಲುಬೆಯ ಕುರಿತಾಗಿ ಧ್ಯಾನ ಮಾಡಿಕೊಳ್ಳೋಣ. ಯಾಕೆಂದ್ರೆ ದೇವರ ವಾಕ್ಯದಲ್ಲಿ ಇದೆ ಅದನ್ನ. ಅಂದ್ರೆ ಏನೋ ಈ ರೀತಿ ತಪಸ್ಸು ಕಾಲ ಮಾಡಿ ಮಾಡಬೇಕು ಅನ್ನೋದಲ್ಲ, ಬದಲಾಗಿ ನಾವು ನಮಗಾಗಿ ಯೇಸು ಸ್ವಾಮಿ ಮಾಡಿದಂತ ತ್ಯಾಗವನ್ನ ಕುರಿತು ಈ ಒಂದು ಬೈಬಲಲ್ಲಿ ಶಿಲುಬೆಯ ಕುರಿತಾಗಿ ಧ್ಯಾನಿಸಬೇಕೆಂದು ಬೈಬಲ್ ಹೇಳುತ್ತಾ ಇದೆ. ನಿಮಗೆ ಹೇಳಬೇಕೆಂದು ಈ ಒಂದು ವಾಕ್ಯ ನನಗೆ ದೇವರು ನೆನಪು ಮಾಡಿದರು. ಇನ್ನು ಮುಂದಿನ ಈ ಸಂಜೆಯ ವಿಡಿಯೋಗಳಲ್ಲಿ ಆದಷ್ಟು ನಾನು ಟ್ರೈ ಮಾಡ್ತೇನೆ. ಕೀರ್ತನೆಗಳಲ್ಲಿ, ಯೆಶಾಯ ಪ್ರವಾದನೆ, ಅನೇಕ ಪ್ರವಾದನೆ ಗ್ರಂಥಗಳಲ್ಲಿ ಈ ಶಿಲುಬೆಯ ಧ್ಯಾನದ ಕುರಿತಾಗಿ, ಶಿಲುಬೆಯ ಪ್ರಾಮುಖ್ಯತೆ, ಮುಂಚೆನೆ ಪ್ರವಾದನೆ ಮಾಡಿರುವುದು ಹೇಗೆ ನೆರವೇರಿತು, ಯಾಕೆ ನಾವು ಧ್ಯಾನಿಸಬೇಕು, ಇದೆಲ್ಲ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇವತ್ತು ನನಗೆ ದೇವರು ತಿಳಿಸಿದಂತ ವಾಕ್ಯವನ್ನ ನಿಮಗೆ ಸ್ವಲ್ಪ ವಿವರಿಸಿ ಹೇಳುತ್ತೇನೆ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಮೊದಲ ಅಧ್ಯಾಯದ 22, 23, 24ನೆಯ ವಚನ. ನೀವು ಬೈಬಲ್ ಇದ್ರೆ ತೆಗೆದುಕೊಳ್ರಿ. 22ನೇ ಅಧ್ಯಾಯ, 23ನೇ ಅಧ್ಯಾಯ, 23ನೇ ವಚನ, 24ನೇ ವಚನವನ್ನ ನಾವು ಓದಿಕೊಳ್ಳೋಣ. ಬಹಳ ಅರ್ಥಪೂರ್ಣವಾದಂಥ ವಾಕ್ಯ. ಈ ಒಂದು ವಾರ ಮತ್ತು ಹೋಲಿ ವೀಕ್ ಅಂತ ಬರೋ ವಾರ ಬರುತ್ತೆ. ಮತ್ತು ಅನೇಕ ಅಂಶಗಳನ್ನ ನಾನು ನಿಮಗೆ ಬರೀ ಬಾಯಿ ಮಾತಲ್ಲಿ ಎಡಿಟಿಂಗ್ ಏನು ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರಿಂದ ನಾನು ನಿಮಗೆ ಹೇಳ್ತೇನೆ. ಅದಕ್ಕೆ ನಿಮಗೆ ಬೈಬಲ್ ತಗೊಳಕ್ ಹೇಳಿದ್ದು. ನೀವು ಬೈಬಲ್ ತಗೊಂಡಿದ್ರೆ ಒಂದು ವೇಳೆ ಬೈಬಲ್ ಪಾಸ್ ಮಾಡಿ, ವಿಡಿಯೋ ಪಾಸ್ ಮಾಡಿ ಬೈಬಲ್ ತಗೊಳ್ಳಿ. ಅದನ್ನ ತೆಗೆದುಕೊಂಡು ಬೈಬಲ್ ಓದ್ರಿ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ 1ನೇ ಅಧ್ಯಾಯ 22ನೇ ವಚನ. 23ನೇ ವಚನನೇ ನಮಗೆ ಬಹಳ ಪ್ರಾಮುಖ್ಯವಾಗಿರುವುದು. ಅಲ್ಲಿ ಹೇಳುತ್ತದೆ 23, ನಾವಾದರೂ ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನು ಪ್ರಚುರಪಡಿಸುತ್ತೇವೆ ಅಂತ ಒಂದು ಪದ ಇದೆ. ನೋಡಿ, ವಿರೋಧಗಳು ಅನೇಕವಿದಾವೆ. ಶಿಲುಬೆ ಸುಳ್ಳು, ಈಸ್ಟರ್ ಸುಳ್ಳು, ಗುಡ್ ಫ್ರೈಡೆ ಸುಳ್ಳು, ಏಸು 40 ದಿವಸ ಸುಳ್ಳು, ಇದೆಲ್ಲವನ್ನ ಹೇಳಿ ಜನರನ್ನ ದೂರ ಇಡುವುದಕ್ಕಿಂತ ಕೆಲವು ಸಾರಿ ನಾವು ಇದು ಸಮಯವನ್ನ ಸ್ವಪ್ರಯೋಜನ ಮಾಡಿಕೊಂಡು ನಾವು ಕರ್ತನ ಪಾದದಲ್ಲಿ ಕುಳಿತುಕೊಂಡು ಉಪವಾಸ ಮಾಡುವುದರಲ್ಲಿ ತಪ್ಪಿಲ್ಲ, ಶಿಲುಬೆ ಧ್ಯಾನ ಮಾಡುವುದರಲ್ಲಿ ತಪ್ಪಿಲ್ಲ. ಒಂದು ಆಚರಣೆ ಅನ್ನುವುದಕ್ಕಿಂತ ಇದು ನಮ್ಮ ಜೀವಿತದಲ್ಲಿ ಒಂದು ಅನುಭವ ಎಂದು ನಾವು ತಿಳಿದುಕೊಳ್ಳಬೇಕು, ಹೌದಲ್ವಾ? ಅದು ಬಹಳ ಪ್ರಾಮುಖ್ಯವಾಗಿ. ಈಗ ಇದರ ಹಿನ್ನೆಲೆಯನ್ನ ಏನು ಅಂತ ನಾವು ಸ್ವಲ್ಪ ನೋಡೋಣ. 21ನೇ ವಚನವನ್ನ ನೋಡಿದ್ರೆ, ಅದರಲ್ಲಿ ಹೇಳಿದ 22ನೇ ವಚನ ನೋಡಿದ್ರೆ, ಯಹೂದ್ಯರು ಸೂಚಕ ಕಾರ್ಯಗಳನ್ನ ಕೇಳುತ್ತಾರೆ, ಗ್ರೀಕರು ಜ್ಞಾನವನ್ನ ಹುಡುಕುತ್ತಾರೆ. ನೋಡಿ, ನಮಗೆಲ್ಲ ಗೊತ್ತು ಯಹೂದ್ಯರು ಎಷ್ಟು ಬುದ್ಧಿವಂತರು, ಜ್ಞಾನಿಗಳು ಅಂತ. ಗ್ರೀಕರು ಕೂಡ ಜ್ಞಾನಿಗಳು, ಅವರು ವಿಸ್ಡಮ್ ಅನ್ನ ಹುಡುಕುವಂತವರು. ಎಷ್ಟೋ ಗ್ರೀಕ್ ತತ್ವಜ್ಞಾನಿಗಳನ್ನ ನೀವು ತಿಳಿದಿಲ್ವಲ್ಲ, ಖಂಡಿತ ಗ್ರೀಕ್ ತತ್ವಜ್ಞಾನಿಗಳನ್ನ ನೀವು ನೋಡಿದ್ರೆ, ಓ, ಇಂಥ ಎಲ್ಲ ಜ್ಞಾನಿಗಳಿದ್ರು ಆ ಕಾಲದಲ್ಲಿ ಅಂತ ನಿಮಗೆ ಅನಿಸುತ್ತದೆ. ಅಂದ್ರೆ ಈಗ ಅದು ಬೈಬಲ್ ಪ್ರಕಾರವಾಗಿ ಆ ಕಾಲಕ್ಕೆ ಸಂಬಂಧಪಟ್ಟಿದ್ದು. ಈಗಲೂ ಅನೇಕ ಜನರು ಸೂಚಕ ಕಾರ್ಯಗಳನ್ನ ಎದುರು ನೋಡ್ತಾರೆ, ಗ್ರೀಕರ ಹಾಗೆ ಜ್ಞಾನವನ್ನು ಎದುರು ನೋಡುತ್ತಾರೆ, ಹೌದಲ್ವಾ? ಇವತ್ತಿನ ಕಾಲದಲ್ಲಿ ಕೂಡ ಜನರಿಗೆ ಹೊಸತನ ಬೇಕು. ಅದೇ ಪ್ರತಿ ವರ್ಷ ಅದೇ ಧ್ಯಾನ ಮಾಡೋದು, ಶಿಲುಬೆ ಧ್ಯಾನ ಮಾಡೋದು, ಉಪವಾಸ ಮಾಡೋದು, ಅದೇ ಚರ್ಚು, ಅದೇ ಪಾಸ್ಟ್ರು, ಅದೇ ಇದು ಅಂದುಕೊಳ್ಳುತ್ತಾರೆ. ಆದರೆ ದೇವಜನವೇ, ಇದು ಸತ್ಯ. ಯಾಕೆಂದ್ರೆ ಇದು ಸತ್ಯ ನಾವು ನೋಡುತ್ತಾ ಇದ್ದೇವೆ. ಈ ಗ್ರೀಕರು ಜ್ಞಾನವನ್ನು ಹುಡುಕ್ತಾರೆ, ಯಹೂದ್ಯರು ಸೂಚಕ ಕಾರ್ಯಗಳನ್ನ ಕೇಳ್ತಾರೆ. ಇವತ್ತು ನಮ್ಮಲ್ಲಿ ಅನೇಕರು ಸೂಚಕ ಕಾರ್ಯಗಳನ್ನೇ, ಜ್ಞಾನವನ್ನೇ ಹುಡುಕ್ತಾ ಇದ್ದಾರೆ. ಬುದ್ಧಿವಂತರಾಗ್ಬೇಕು, ಅದನ್ನು ಕಲಿಬೇಕು, ಇದನ್ನು ಕಲಿಬೇಕು, ಹಿಂಗಿರ್ಬೇಕು, ಹಂಗಿರ್ಬೇಕು. ಆಮೇಲೆ ದೇವ್ರ ಹತ್ರ ಬಂದ್ರೆ ದೇವ್ರು ಬೇಗ ಸೌಖ್ಯ ಮಾಡ್ಬೇಕು, ದೇವರು ಉತ್ತರ ಕೊಡ್ಬೇಕು, ಈ ತರದ ಹೋಗ್ತಾ ಇರುತ್ತಾರೆ. ಆದ್ರೆ ನಾವಾದರೂ ಆ ಪದವನ್ನ ಗಮನಿಸಿದ್ರ, ಅದು ನಿಮಗೂ ನನಗೆ ಹೇಳ್ತಾ ಇರುವಂತ ಮಾತು. ನಾವಾದರೂ, ಅವರೆಲ್ಲ ಅದನ್ನು ಹುಡುಕ್ತಾರೆ. ಯೇಸು ಅಂದ ತಕ್ಷಣ ಅದ್ಭುತ ಮಾಡ್ತಾರಾ, ಆಶೀರ್ವಾದ ಮಾಡ್ತಾರಾ, ಬಿಡುಗಡೆ ಮಾಡ್ತಾರಾ? ಖಂಡಿತ ಮಾಡ್ತಾರೆ, ಇಲ್ಲ ಅಂತ ಹೇಳಿಲ್ಲ ನಾವು. ಆದ್ರೆ ಬರೋದೇನಕ್ಕಂದ್ರೆ ಅಲ್ಲಿಗೆ ಸೂಚಕ ಕಾರ್ಯಗಳಿಗೋಸ್ಕರ, ಜ್ಞಾನಕ್ಕೋಸ್ಕರ. ಅನೇಕರು ಬೈಬಲನ್ನು ಓದುವುದು ತಪ್ಪು ಕಂಡುಹಿಡಿಯೋದಕ್ಕೋಸ್ಕರ, ಧ್ಯಾನ ಮಾಡುವಂಥದ್ದು ತಪ್ಪು ಕಂಡುಹಿಡಿಯೋದಕ್ಕೋಸ್ಕರ. RRK ಮೂರ್ತಿ ಅನ್ನುವಂಥವರ ಕುರಿತಾಗಿ ನಾನು ನಿಮಗೆ ಧ್ಯಾನ ಹೇಳಿದ್ದೇವೆ ವಿಷಯ.
ಆ ತಮಿಳ್ ಅಲ್ಲ ತೆಲುಗು ಬ್ರಾಹ್ಮಿಣ್ಸ್ ಅವರು ಬಹಳ ಪಂಡಿತರಾಗಿದ್ದರು. ಬೈಬಲಲ್ಲಿ ತಪ್ಪುಗಳನ್ನು ಕಂಡು ಹಿಡಿದು ನಾನು ಅದು ಶಿಲುಬೆ ಸುಳ್ಳು, ಯೇಸು ಸುಳ್ಳು, ಬೈಬಲ್ ಸುಳ್ಳು ಎಂದು ನಾನು ಪ್ರೂವ್ ಮಾಡ್ತೀನಿ ಅಂತ ಹೊರಟರು. ಅದಕ್ಕೆ ಅವರು ಒಂದು ಮಾತು ಹೇಳ್ತಾರೆ, ನಿಮಗೆ ಹೇಳಿದ್ದೀನಿ ಏನಂದ್ರೆ, ನಾನು ಯೇಸುವಿನಲ್ಲಿ ತಪ್ಪು ಕಂಡುಹಿಡಿಯಲಿಕ್ಕೆ ಹೋದೆ, ಬೈಬಲಲ್ಲಿ ತಪ್ಪು ಕಂಡುಹಿಡಿಯಲಿಕ್ಕೆ ಹೋದೆ, ಆದ್ರೆ ಬೈಬಲ್ ನನ್ನಲ್ಲಿರುವ ತಪ್ಪುಗಳನ್ನ ಕಂಡುಹಿಡಿಯಿತು, ನಾನು ಪಾಪಿ ಎಂದು ಅದು ಕಂಡುಹಿಡಿಯಿತು ಅಂತ ಹೇಳ್ತದೆ. ನನ್ನ ಪ್ರಿಯ ದೇವಜನವೇ, ನಮ್ಮನ್ನ ದೇವರ ವಾಕ್ಯ ಅದಕ್ಕೆ ಹೀಗೆ ಹೇಳ್ತದೆ, ನಾವಾದರೂ ಶಿಲುಬೆಗೆ ಹಾಕಲ್ಪಟ್ಟವನಾದ ಯೇಸು ಕ್ರಿಸ್ತರು ಶಿಲುಬೆಗೆ ಯಾಕೆ ಹಾಕಲ್ಪಟ್ಟರು? ಅನೇಕರು ಕೇಳ್ತಾರೆ, ಏನೋ ತಪ್ಪು ಮಾಡಿದ್ದಾರೆ ಅದಕ್ಕೆ ಶಿಲುಬೆಗೆ ಹಾಕಿದ್ದಾರೆ, ತಪ್ಪು ಮಾಡಿದವ್ರನ್ನ ತಾನೇ ಶಿಲುಬೆಗೆ ಹಾಕುವುದು. ಆದರೆ ಬೈಬಲ್ ಪೂರ್ತಿ ಅವರಿಗೆ ಅರ್ಥ ಆಗಿಲ್ಲ. ಪಿಲಾತನ ಮುಂದೆ, ಜನರ ಮುಂದೆ ಎಲ್ಲ ಹೋಗಿ ನೋಡುವಾಗ ಏನ್ ತಪ್ಪು ಮಾಡಿದ್ದಾರೆ ಇವರು ಅಂತ ಕೇಳಿದ್ರೆ, ಅದೆಲ್ಲ ಬೇಕಿಲ್ಲ ನಮ್ಗೆ, ಅವರು ಆವತ್ತು ಹಂಗಂದ್ರು ಇವತ್ತು ಹಿಂಗಂದ್ರು. ಸರಿ, ಆವತ್ತು ಹಂಗಂದ್ರು ಇವತ್ತು ಹಿಂಗಂದ್ರಪ್ಪ, ಇವತ್ತೇನು ತನ್ನನ್ನು ತಾನು ದೇವ್ರಂತಾನೆ, ತಂದೆಗೆ ಸಮಾನ ಅಂತಾನೆ, ನಾನು ಹೇಳಿದ್ದೆಲ್ಲ ನಡೆಯುತ್ತೆ ಅಂತಾನೆ, ಇದೆಲ್ಲ ಯಾಕೆ? ಹೌದು, ಆತನು ಹೇಳಿದನು ಅದನ್ನ. ಆದರೆ ನಾವು ನೋಡುತ್ತಾ ಇದ್ದೀವಿ ದೇವಜನವೇ, ಈ ಒಂದು ಯೇಸು ಸ್ವಾಮಿ ಏನು ಮಾಡಿದ್ರು, ಈ ರೀತಿಯಾಗಿ ತನ್ನನ್ನ ತಾನು ಶಿಲುಬೆಗೆ ಒಪ್ಪಿಸಿಕೊಟ್ಟನು. ಈ ದಿನಗಳಲ್ಲಿ ಮಾತ್ರ ಅಲ್ಲ, ನಾವು ವರ್ಷ ಪೂರ್ತಿ ನಾವು ಶಿಲುಬೆ ಧ್ಯಾನ ಮಾಡೋಣ. ಆದ್ರೆ ಇವತ್ತು ನಾವು ನೋಡುವಾಗ, ನನಗೆ ಎಷ್ಟೋ ದಿನಗಳಿಂದ ಈ ಆಸೆ ಇತ್ತು. ಆದ್ರೆ ಅನೇಕರು ಏನ್ ಮಾಡ್ತಾರೆ, ತಪ್ಪು ಕಂಡು ಹಿಡಿಯುತ್ತಾರೆ. ಇವರು ಕೂಡ ಏನಂದ್ರೆ, ಅಯ್ಯೋ ಇದು ಈಸ್ಟರ್ ಸುಳ್ಳು, ಗುಡ್ ಫ್ರೈಡೆ ಸುಳ್ಳು, ಶಿಲುಬೆ ಸುಳ್ಳು, ಅದು ಇದು ಅಂತ. ಯಾಕೆ ಕೆಲವು ಪಾಸ್ಟರ್ಗಳಲ್ಲೇ ಇದ್ದಾರೆ, ಪದ್ಧತಿ ಪ್ರಕಾರ ಹೋಗ್ತೀವಿ ಅಂತ. ನಾವು ಪದ್ಧತಿಯನ್ನು ಅನುಸರಿಸುವವರಲ್ಲ, ಅನುಭವವನ್ನ. ಈ ವಾಕ್ಯನ ಅದಕ್ಕೆ ನಾನು ಪ್ರಾರಂಭದಲ್ಲಿ ತೆಗೆದುಕೊಂಡಿದ್ದು ಏನಂದ್ರೆ, ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನ ಪ್ರಚುರಪಡಿಸುತ್ತೇವೆ. ಇದೇ ನಾವು ಪ್ರಚುರಪಡಿಸುವುದು. ಮುಂದಿನ ವಾಕ್ಯ ಹೇಳ್ತದೆ, ಇಂಥ ಕ್ರಿಸ್ತ ಸಂಗತಿಯು ಯಹೂದ್ಯರಿಗೆ ವಿಘ್ನವು, ಅನ್ಯ ಜನರಿಗೆ ಹುಚ್ಚು ಮಾತು ಆಗಿದೆ. ಇವತ್ತು ಶಿಲುಬೆ ಅಂದ ತಕ್ಷಣ ಅನೇಕ ಜನರು ಅಯ್ಯಯ್ಯೋ ಶಿಲುಬೆನ, ಅಯ್ಯಯ್ಯೋ ಕ್ರೈಸ್ತರಿವರು ಎಲ್ಲೇ ಒಂದು ನೋಡ್ಲಿ ಅಯ್ಯೋ ಅಯ್ಯೋ ಅಂತಾರೆ. <laughs> ದೇವಜನವೇ, ಇವತ್ತು ನೀವು ನಾನು ಈ ಶಿಲುಬೆಯನ್ನ ಧ್ಯಾನ ಮಾಡುವುದಕ್ಕಾಗಿ ನಾವೇನ್ ಮಾಡಬಾರ್ದು, ನಾಚಿಕೆ ಪಡಬಾರ್ದು. ಯಾಕೆಂದ್ರೆ ಆ ಶಿಲುಬೆ ನಮ್ಮನ್ನ ಬಿಡುಗಡೆ ಮಾಡಿದಂತ ಜಾಗ, ಆ ಶಿಲುಬೆ ನಮ್ಮ ಪಾಪಗಳನ್ನ ಹೊತ್ತಂತ ಸ್ಥಳ, ಆ ಶಿಲುಬೆ ನಮ್ಮ ಎಲ್ಲ ದ್ರೋಹಗಳನ್ನ ಅಳಿಸಿದಂತ ಸ್ಥಳ. ಆ ಶಿಲುಬೆಯ ಮೇಲೆ ನಮ್ಮ ರಕ್ಷಕನಾದ ಯೇಸು ಸ್ವಾಮಿ ಏನು ಸತ್ತದ್ದು. ಅನೇಕರಿಗೆ ಶಿಲುಬೆ ಅಂದಾಗ ಒಂದು ಏನೋ ಶಾಪ, ಒಂದು ವೇಳೆ ಶಿಲುಬೆ ಅಂದ ತಕ್ಷಣ ಅದು ಇದು ಇರಬಹುದು. ಆದರೆ ನಮಗಾದರೂ ದೇವರು ವಾಕ್ಯ ಹೇಳುತ್ತದೆ, ಲೋಕದ ಜನರಿಗೆ ಶಿಲುಬೆಯ ಮಾತು ಹುಚ್ಚು ಮಾತು, ನಮಗಾದರೂ ಅದು ಶಕ್ತಿಯಾಗಿದೆ. ಮುಂದಿನ ದಿನಗಳಲ್ಲಿ ವಾಕ್ಯವನ್ನು ತೆಗೆದುಕೊಳ್ತೇನೆ. ಆದ್ರೆ ಇಲ್ಲಿ ಮಾತ್ರ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಾವಾದರೂ ಏನ್ ಮಾಡ್ಬೇಕು? ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನ ಪ್ರಚುರಪಡಿಸ್ಬೇಕು. ಯಾಕೆ ನೀವು ಹೀಗೆ ಆಗಿದ್ರೆ? ಹೌದಯ್ಯ, ಯೇಸು ಸ್ವಾಮಿ ಶಿಲುಬೆಯಲ್ಲಿ ನನಗಾಗಿ ಮರಣಿಸಿದ್ದಾರೆ. ಅಯ್ಯೋ, ಆತನು 3 ಮೊಳೆಯನ್ನ ಕಿತ್ಕೊಳ್ಳಕ್ಕಾಗಿಲ್ಲ. ಹೌದಪ್ಪ, ನಿಜನೇ, ಸರಿನಯ್ಯ, ನನಗೆ ಆತನು ರಕ್ಷಕನೇ. ಅಯ್ಯೋ, ಆತನು ಅವಮಾನ ಪಡಿಸಲ್ಪಟ್ಟು ತನ್ನನ್ನು ತಾನು ರಕ್ಷಿಸಿಕೊಳ್ಳಲಿಲ್ಲ, ಮತ್ತೆ ನಿಮ್ಮನ್ನೇನ್ ರಕ್ಷಣೆ ಮಾಡ್ತಾನೆ? ಹೌದಯ್ಯ, ಇವತ್ತು ನೀವು ಕೇಳೋದ್ರಲ್ಲಿ ತಪ್ಪಿಲ್ಲ. ಅವತ್ತು ಯೇಸುವಿನ ಮುಂದೆನೇ ಅವರು ಕೇಳಿದಾರಪ್ಪ, ಚಿಂತೆ ಇಲ್ಲ, ನನಗೆ ಅದು ಶಕ್ತಿ, ನಿನಗದು ಹುಚ್ಚು ಮಾತು, ನಿನಗದು ವಿಘ್ನ, ನಿನಗದು ಬೇಡದೇ ಇರುವಂಥದ್ದು, ನಿನಗದು ಹೀಯಾಳಿಕೆ. ಆದರೆ ಪ್ರಪಂಚದಲ್ಲಿ ಎಷ್ಟೋ ಜನರು ಯೇಸುವನ್ನ ಕಂಡುಕೊಂಡು ಯೇಸುವಿನ ಮಕ್ಕಳಾಗಿರುವಂಥದ್ದನ್ನ ನಾವು ನೋಡುತ್ತಾ ಇದ್ದೇವೆ. ಆಮೇನ್. ನನ್ನ ಪ್ರಿಯ ದೇವಜನವೇ, ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಕೂಡ ಕರ್ತನು ಒಳ್ಳೆಯವನಾಗಿದ್ದಾನೆ. ಆತನ ಖಂಡಿತ ಅದ್ಭುತವಾದ ರೀತಿಯಲ್ಲಿ ನಮ್ಮ ನಡೆಸ್ತಾನೆ. ಒಂದು ಮಾತ್ರ ಜ್ಞಾಪಕ ಇಲ್ಲಿ, ಜನರು ನಮ್ಮನ್ನು ಎಷ್ಟೇ ಹುಚ್ಚರು, ಇದು ವೇಸ್ಟು, ಇದು ಸುಳ್ಳು, ಇದು ಹಾಗೆ ಹೀಗೆ ಅಂತ ಹೇಳಿ, ನಾವಾದ್ರೆ ಏನ್ ಹೇಳ್ಬೇಕು ಗೊತ್ತಾ? ಕರ್ತನೇ, ಆ ಶಿಲುಬೆಯೇ ನಮಗೆ ಮಾರ್ಗ, ಶಿಲುಬೆಯ ಮೇಲೆಯೇ ನಮಗಾಗಿ ನೀನು ಯಜ್ಞವಾಗಿದ್ದಿ. ಆ ಶಿಲುಬೆ ಇಲ್ಲದಿದ್ದರೆ ಇಲ್ಲಪ್ಪ ನಮಗೆ. ಶಿಲುಬೆಯ ಮೇಲೆ ನೀವು ಮಾಡಿದ ಕಾರ್ಯ ಅತಿ ಉನ್ನತವಾದದ್ದೆಂದು ನಾವು ಇನ್ನು ಕೆಲವು ದಿನಗಳು ಇನ್ನು ಅನೇಕ ಕಾರ್ಯಗಳನ್ನು ನಾನು ನಿಮಗೆ ಆ ಸಂಜೆಯ ಸಮಯದಲ್ಲಿ ನಾನು ತಿಳಿಯಪಡಿಸ್ತೇನೆ. ಕೆಲವು ಸಾರಿ ತೊಂದರೆ ಆಗ್ತದೆ, ನನಗೆ ಸಮಯ ಇಲ್ಲದೆ ಇರೋ ಕಾರಣ. ಆದಷ್ಟು ಈ ಶಿಲುಬೆ ಧ್ಯಾನವನ್ನ ಈಸ್ಟರ್ ತನಕ ನಾವು ಧ್ಯಾನ ಮಾಡಿಕೊಳ್ಳೋಣ. ಯಾರು ಏನೇ ಅಂದ್ಕೊಳ್ಳಿ, ಚಿಂತೆ ಮಾಡೋದು ಬೇಡ. ನಾವಿಲ್ಲಿ ಹೇಳ್ತಾ ಇರೋದೇನೆಂದ್ರೆ, ಎಷ್ಟೋ ಜನರು ಅದ್ಭುತ ಹುಡುಕ್ತಾರೆ, ಜ್ಞಾನ ಹುಡುಕ್ತಾರೆ. ಅವರಿಗೆ ಈ ಶಿಲುಬೆ ಅನ್ನೋದು ಹುಚ್ಚು ಮಾತು, ಈ ವಿಘ್ನ, ಅದು ತಡೆ, ತೊಂದರೆ. ಆದರೆ ನಮಗಾದರೂ ಅದು ಶಕ್ತಿ, ಅದು ನಮಗೆ ಒಳ್ಳೆಯದು. ಅದಕ್ಕಾಗಿ ನಾವು ದೇವಾದಿ ದೇವನಿಗೆ ಸ್ತೋತ್ರ ಮಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಅತ್ಯುನ್ನತನೇ, ನಮಗಾಗಿ ಕಲ್ವಾರಿಯ ಶಿಲುಬೆಯ ಮೇಲೆ ಪ್ರಾಣವನ್ನೇ ಕೊಟ್ಟ ಆತನೇ, ನಿನಗೆ ಸ್ತೋತ್ರ. ದೇವರ ಯೇಸಪ್ಪ, ಈ ದಿನ ನಾವಾದರೂ ಕ್ರಿಸ್ತನನ್ನ, ಅಂದರೆ ಅಪ್ಪ ಶಿಲುಬೆಗೆ ಹಾಕಲ್ಪಟ್ಟ ಕ್ರಿಸ್ತನನ್ನ ಪ್ರಚುರಪಡಿಸುತ್ತೇವೆ. ನೀವು ಶಿಲುಬೆಗೆ ಹಾಕಲ್ಪಟ್ಟಿರುವುದು ಒಂದು ವೇಳೆ ಲೋಕದ ಜನಕ್ಕೆ ಅದು ಬಲಹೀನವಾಗಿ, ಅದು ಕೇಡಾಗಿ, ಕೆಟ್ಟದ್ದಾಗಿ, ಶಾಪವಾಗಿ, ತಪ್ಪಾಗಿ ಏನೇ ಅನಿಸಬಹುದು. ಆದರೆ ನಮಗೆ ಅದು ಶಕ್ತಿ, ಅದು ನಮಗೆ ಬಿಡುಗಡೆಯ ಸ್ಥಾನ. ನಮಗಾಗಿ ನೀವು ಶಿಲುಬೆ ಏರಿದ್ದು, ಹಾಲೆಲೂಯ, ನಿನ್ನ ನಾಮಕ್ಕೆ ವಂದನೆ ಅಪ್ಪ. ನಮಗೆ ಅಪ್ಪ ಕಲ್ವಾರಿ ಶಿಲುಬೆಯನ್ನು ದೃಷ್ಟಿಸಿದಾಗ ನಮ್ಮ ಮುಖವು ದೇವರೇ ಸಂತೋಷಿಸುತ್ತದೆ. ನನಗಾಗಿ ಕ್ರಿಸ್ತನು ಆ ಒಂದು ಸೈತಾನನ ತಲೆಯನ್ನು ಜಜ್ಜಿದ ಸ್ಥಳ ಅದು, ಮರಣವನ್ನ ಕೊಂಡಿಯನ್ನು ಮುರಿದ ಸ್ಥಳ ಅದು, ನನಗೆ ಶಕ್ತಿ ಎಂದು ನಾವು ಇನ್ನು ಮುಂದೆ ಸ್ವಲ್ಪ ದಿನ ಅದನ್ನು ಧ್ಯಾನ ಮಾಡುವಾಗ, ಕೇವಲ ಇದು ಆಚರಣೆ ಅಲ್ಲಪ್ಪ, ಅನುಭವಕ್ಕಾಗಿ, ಇದು ನಮ್ಮ ಜೀವಿತಗಳನ್ನ ಕರ್ತನೆ ಬಲಪಡಿಸುವುದಕ್ಕಾಗಿ ನಿನಗೆ ಸ್ತೋತ್ರ.
ಕರ್ತನೇ, ಈ ದಿನ ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನ ಕೊಟ್ಟು ಕರ್ತನೇ, ಆ ಶಿಲುಬೆಯು ನಮಗೆ ಶಕ್ತಿಯಾಗಿ ಮಾರ್ಪಡಲಿ. ಯಾವುದೇ ಸಂದರ್ಭದಲ್ಲಿ ನಾವಪ್ಪ ಅದನ್ನ ನಾವು ಖಂಡಿತ ಆರಾಧಿಸುವುದಿಲ್ಲ. ಅದು ನಮಗೆ ವಿಗ್ರಹವಲ್ಲ, ಕೇವಲ ಅದು ನಮಗೆ ಸೂಚನೆ. ಅದರ ಮೇಲೆ ನೀವು ಮಾಡಿದ ಕಾರ್ಯವೇ ನಮಗೆ ಮಹೋನ್ನತವಾದದ್ದು. ನಿಮ್ಮ ನಾಮಕ್ಕೆ ಸ್ತೋತ್ರ. ಕರ್ತನೇ, ಈ ದಿನ ಯಾರೆಲ್ಲ ಈ ವಿಡಿಯೋ ನೋಡಿದ್ರು, ಇನ್ನು ಪ್ರತಿ ಸಂಜೆ ಯಾರೆಲ್ಲ ಈ ವಿಡಿಯೋನ ಶಿಲುಬೆ ಧ್ಯಾನ ಮಾಡಲಿಕ್ಕೆ ಪ್ರತಿ ದಿನ ಸಿದ್ಧವಾಗಿ ಬರುತ್ತಾರೋ ಅವರನ್ನು ಅನುಗ್ರಹಿಸು, ಆಶೀರ್ವದಿಸು. ಅನೇಕ ವಿಚಾರಗಳು ಈ ಶಿಲುಬೆಗೆ ಸಂಬಂಧಪಟ್ಟ ಕಾರ್ಯಗಳನ್ನ ನಾವು ಬೈಬಲಿಂದ ಕಲಿಯುವುದಕ್ಕೆ ನಮಗೆ ಕೃಪೆಯನ್ನು ತೋರಿಸು ಎಂದು ಬೇಡುತ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದ್ದೀರಾ, ಖಂಡಿತ ಅದ್ಭುತವಾದ ರೀತಿಯಲ್ಲಿ ನಮ್ಮನ್ನು ನಡೆಸುತ್ತೀರೆಂದು, ನಮ್ಮನ್ನು ಆಶೀರ್ವದಿಸುತ್ತೀರೆಂದು ನಂಬುತ್ತಾ ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಇದೊಂದು ಒಳ್ಳೆಯ ಸಮಯವಾಗಿತ್ತು ಅಂತ ನಾನು ನೆನೆಸ್ತೇನೆ. ಇನ್ನು ಒಂದು ವೇಳೆ ಸಮಯ ಸಿಕ್ಕಿದ್ರೆ ಇನ್ನಷ್ಟು ಒಳ್ಳೆಯ ಸಮಯವನ್ನು ನಾವು ಕಳೆಯೋಣ. ಈ ದಿನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನ ಆಶೀರ್ವದಿಸಲಿ. ಶಲೋಮ್ ನಿಮ್ಮೆಲ್ಲರಿಗೂ. Praise Lord. Thank you. God bless you.